ಹೇಳಿದ್ರು ಅರ್ಜುನ್ ಜನ್ಯ ಅವರಿದ್ರೆ ಯಾವ ಹಾಡು ಹಾಡ್ತಾರೆ ಅಂತ ಹೇಳಿ. ನಾನು ಹೇಳಿದೆ ನೀರಿಗೆ ಬಾರಿ ಚೆನ್ನಿ ಬಿಂದಿಗೆ.
ಆಕ್ಚುಲಿ ಅವಾಗ ಅರ್ಜುನ್ ಜನ್ಯ ಹೇಳಿದ್ದು, ಸರ್ ನಾನು ಹೇಳಿದೆ, ಅರ್ಜುನ್ ಜನ್ಯ ಈ ಸಾಂಗ್ ಹೆಂಗಪ್ಪ ಬಂತು ಸರ್, ನಾನು ಒಂದು ಹುಡುಗಿನ ನೋಡ್ತಾ ಇದ್ದೀನಿ, ಅವರು ಮನೆ ಮುಂದೆ ಯಾವಾಗಲೂ ನಾನು ನೋಡಿದಾಗೆಲ್ಲ ನೀರು ಹಿಡ್ಕೊಂಡು ಹೋಗ್ತಾ ಇರ್ತಾರೆ ಸರ್, ಅದಕ್ಕೆ ನೀನು ನೀರಿಗೆ ಬಾರೆ ಚೆನ್ನಿ ಅಂತ ಕಾಯ್ತಾ ಇದ್ದೆ, ಒಂದು ದಿವಸ ಬರಲೇ ಇಲ್ಲ. ಆಮೇಲೆ ನಿಧಾನಕ್ಕೆ ಆಡಕ್ಕೆ ಶುರು ಮಾಡದೆ ಬಂದರು. ಯಾರಪ್ಪ ಅದು ಅಂದ್ರೆ ಅನುಶ್ರೀ ಸರ್, ಅನುಶ್ರೀ ಬಿಟ್ಟೆ ಯಾರು ಸರ್ ಬರಕ್ ಸಾಧ್ಯ ಅಂತ ಅವರು.
ಎಂತ ಪ್ರೀತಿ ಅಭಿಮಾನ. ಇದ್ರ ಬಗ್ಗೆ ನಿಮ್ಮ ಮಾತು ಜನ್ಯಾಜಿ?
ಏನು ಹೇಳೋದು ನಾನು, ಇದೆಲ್ಲ ತಮಾಷೆ ಒಂದು ಕಡೆ, ಬಟ್ ಅಣ್ಣ ನಾನು ಬಿಗಿನಿಂಗಲ್ಲಿ ಬಂದಾಗ ನನಗೆ ಸಿನಿಮಾಗಳು ಕೊಟ್ಟು ಕೈ ಹಿಡ್ದು ನಾನು ಇಂಡಸ್ಟ್ರಿನಲ್ಲಿ ಇವತ್ತಿಲ್ಲಿ ನಿಲ್ತಿದ್ದೀನಿ ಅಂದರೆ ಒಂದು ಭಾಳ ಮುಖ್ಯವಾದ ಕಾರಣ Duniya Vijay ಅಣ್ಣ. ಯಾಕಂದ್ರೆ ಅವ್ರದ್ದು ಎಷ್ಟು ಸಾಂಗ್ಸು ಫಿಲಿಮ್ಸ್.
ಇಲ್ಲ, ನಾವು ಅದನ್ನೆಲ್ಲ ಕಲ್ತಿದ್ದು ಅಣ್ಣವ್ರ ಮನೆಯಿಂದ, Puneeth Rajkumar ಸರ್ ಅವ್ರ ಕಡೆಯಿಂದ.
ನಿಜ ನಿಜ.
ಸೊ ಹಂಗಾಗಿ ನಮ್ಮ ಜೀವ ಇರೋವರೆಗೂ ಅವ್ರು ಹೇಳ್ಕೊಟ್ಟಂಥ ಕೆಲವು ಪಾಠಗಳನ್ನ ನಾವು ಬಿಡೋದಿಲ್ಲ. ಸೊ ಹಂಗಾಗಿ ಇವತ್ತು ಅದು ದುಃಖನೂ ಇದೆ, ಆದ್ರೆ ಅವ್ರನ್ನ ಸದಾ ನೆನೆಸ್ಕೊಂತೀವಿ ಅನ್ನೋ ಖುಷಿನೂ ಇದೆ. ನಾನೇನೂ ಮಾಡಿಲ್ಲ, ಎಲ್ಲ ಅವರು ಕೆಲವು ಏನು ಒಳ್ಳೇದು ಮಾಡಿದ್ರು ಅದನ್ನು ಒಂದು ಸಣ್ಣದಾಗಿ ಮಾಡಿದ್ದೀವಿ ಅಷ್ಟೇ, ಇನ್ನೇನೂ ಇಲ್ಲ.
ನೀವು ಅಲ್ಲಿಂದ ಕಲ್ತ್ಕೊಂಡ್ರೆ ನಾವು ನಿಮ್ಮಿಂದ ಕಲ್ತ್ಕೊಳ್ತಾ ಇದೀವಿ. ಸೊ ಪಾಸ್ ಮಾಡ್ತಾ ಇದ್ದೀರ.
ಅದಕ್ಕೆ ಪಾಪ ಅನುಶ್ರೀಗೆ ಒಳ್ಳೇದು ಮಾಡಿರೋದು.